ಈ ಕಥೆಯಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು ಕೇವಲ ಕಾಲ್ಪನಿಕ ಮಾತ್ರ. ಅಕ್ಕ ತಂಗಿ, ಅಕ್ಕ ತಂಗಿ, ಅಕ್ಕ ತಂಗಿ, ಜಲುಮ ಜಲುಮದ ಅನುಬಂಧ ಅಕ್ಕ ತಂಗಿ, ಅಕ್ಕ ತಂಗಿ, ಒಂದೇ ಬಳ್ಳಿಯ ಹೂಗಳು ಅಕ್ಕ ತಂಗಿ.
ಹಾಯ್ ನನ್ನ ಎಲ್ಲ ಪ್ರೀತಿ ವೀಕ್ಷಕರು, ಇವತ್ತಿಂದ ಹೊಸ ಸೀರಿಯಲ್ ಬರ್ತಾ ಇದೆ ಅಕ್ಕ ತಂಗಿ. ಸೊ ಅಕ್ಕ ತಂಗಿ ಸೀರಿಯಲ್ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ತಪ್ಪದೇ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಈ ವಿಡಿಯೋದಲ್ಲಿ ತುಂಬ ಒಳ್ಳೆ ಒಳ್ಳೆ ಕತೆಗಳು, ಸ್ಟೋರಿ ಉಂಟು. ಸೊ ನೀವೆಲ್ಲ ನೋಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲೆ ಹೀಗೆ ಇರಲಿ. ಇವತ್ತು ಸ್ವಲ್ಪ ಇಲ್ಲಿ ಸೌಂಡ್ ಮಿಸ್ಟೇಕ್ ಆಗ್ತದೆ, ಯಾಕಂದರೆ ಈಗ ನವರಾತ್ರಿ ಇರೋದ್ರಿಂದ ಇಲ್ಲಿ ಅಮ್ಮ ದುರ್ಗಾ ಮಾತೆನ ಕುಣಿಸಿ ಮ್ಯೂಸಿಕ್ ಹಚ್ಚಿದ್ದಾರೆ. ಸೊ ಆ ಮ್ಯೂಸಿಕ್ ಸೌಂಡ್ ಸ್ವಲ್ಪ ಸ್ವಲ್ಪ ಬರ್ತಿರುತ್ತೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ್ರಿ. ನಾನು ನಿಮ್ಮ ಪ್ರೀತಿಯ ಗಿರ್ಜಕ್ಕ. ಸೊ ನನ್ನ ಹೆಸರು ಬಂದು ಗಿರ್ಜಾ ಅಂತ ಹೇಳಿ. ನಾನು ಇದರೊಳಗೆ ಗಿರ್ಜಾ ಆಗಿದ್ದೀನಿ. ಹಂಗೆ ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ, ಸೀತಾ ಮತ್ತು ಲಕ್ಷ್ಮಿ. ಹಾಗೆ ನಮ್ಮ ಯಜಮಾನ್ರ ಹೆಸರು ಸಿದ್ದೇಗೌಡರು. ಬರ್ರಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನನ್ನ ಮಕ್ಳು ಇನ್ನೂ ಮಲ್ಕೊಂಡಾರ. ಹಂಗೆ ನನ್ನ ಗಂಡ ವಾಕಿಂಗ್ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ಬಾಗ್ಲ ಕಸ ಹೊಡೆದು ಕಾಫಿ ಮಾಡ್ತೇನೆ. ಮೊದಲು ಬೆಳಗ್ಗೆ ಎದ್ಕೊಳ್ಳೋ ಒಂದು ಗ್ಲಾಸ್ ನೀರು ಕುಡಿಬೇಕು, ಅಂದರೆ ನಮ್ಮ ದೇಹ ತಂಪಾಗುತ್ತೆ. ನಾವು ಎದ್ದ ತಕ್ಷಣ ನಾವು ಬಿಸಿ ಬಿಸಿ ಕಾಫಿ ಚಹಾ ಕುಡಿದ್ಬಿಟ್ರೆ ದೇಹ ಯಾವತ್ತೂ ಬಿಸಿಯಾಗಿರ್ತೈತಿ. ಅದಕ್ಕೆ ಮೊದಲು ನೀವು ತಂಪಾಗಿ ಕೋಲ್ಡ್ ಆಗಿರ್ಬೇಕಂದ್ರೆ ತಿಳ್ಕೊಳ್ಳಿ, ಮೊದಲು ನೀರು ಕುಡಿಬೇಕು. ಚಾನ ಈ ರೀತಿ ಸೊರ ಸೊರ ಅಂತ ಎಳಿತಾ ಕುಡಿತಾ ಇದ್ರೆ ಬಿಸಿ ಬಿಸಿ ಚಾನ ಎಷ್ಟು ಹಿತ ಅನಿಸ್ತೈತಿ, ಬಹಳ ನಿದ್ದೆ ಮಡ್ಡೆಲ್ಲ ಕಿತ್ತೋಡತ್ತತಿ ನೋಡಿ. ನಾನು ಇಷ್ಟೆಲ್ಲ ಎದ್ದು ಬಾಗ್ಲ ಕಸ ಹೊಡೆದು ನೀರು ಗೊಜ್ಜಿ ರಂಗೋಲಿ ಹಾಕಿ ಅಡುಗೆ ಮನೆಗೆ ಬಂದು ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಚಹಾ ಮಾಡ್ಕೊಂಡು ಚಹಾ ಕುಡಿತಾ ಇದ್ದೀನಿ. ನನ್ನ ಮಕ್ಳು ಇನ್ನೂ ಎದ್ದಿಲ್ಲ. ಸೀತಾ ಲಕ್ಷ್ಮಿ, ಸೀತಾ ಲಕ್ಷ್ಮಿ. ನೋಡಿ ಫ್ರೆಂಡ್ಸ್, ಇಷ್ಟು ಕರೆದ್ರು ನನ್ನ ಮಕ್ಳು ಹೇಳ್ತಾ ಇಲ್ಲ. ಸೊ ಅವ್ರಿಗೆ ಎಷ್ಟೊಂದು ನಿದ್ದೆ ಅಂತೀನಿ, ಕುಂಭಕರ್ಣ ನಿದ್ದೆ ಮಾಡ್ತಾರೆ. ಅದಕ್ಕಾಗಿ ನಾನು ಅವ್ರನ್ನ ಅಲ್ಲೇ ಹೋಗಿ ಎಬ್ಬಿಸ್ತೀನಿ. ಈಗ ನಮ್ಮ ಯಜಮಾನ್ರು ಬರ್ತಾರೆ, ಅವ್ರಿಗೊಂದು ಕಪ್ ಚಹಾ ಕೊಟ್ಬಿಟ್ಟು ಅಲ್ಲೇ ಹೋಗಿ ಎಬ್ಬಿಸ್ತೀನಿ.
ಏನು ಮೇಡಮ್ ಅವರೇ, ಒಬ್ಬರೇ ಚಹಾ ಕುಡಿತಾ ಇದ್ದೀರಾ? ಗಂಡಕ್ಕೆ ಕೊಡೋದಿಲ್ಲ?
ಅಲ್ರಿ, ನೀವು ಈಗ ಬರ್ತಾ ಇದ್ದೀರಾ, ನಾನು ನಿಮಗೋಸ್ಕರ ಬರ್ತೀರಾ ಬರ್ತೀರಾ ಅಂತ ಕಾದೆ, ನೀವು ಬರಲಿಲ್ಲಪ್ಪ. ನನಗೆ ಬೆಳಿಗ್ಗೆ ಎದ್ಕೊಳ್ಳಿ ಚಹಾ ಕುಡಿಲಿಲ್ಲ ಅಂದ್ರೆ ತಲೆ ಮಡ್ಡೆ ನಿದ್ದೆನೇ ಹೋಗೋದಿಲ್ಲ. ಅದಕ್ಕೆ ಎದ್ದು ಮೊದಲು ಒಂದು ಕಪ್ ಚಹಾ ಕುಡಿದು ಬಿಡ್ತೇನೆ ನಾ. ನಿಮಗೂ ಹಾಕೊಂಡು ಬರ್ತೇನೆ ರೀ, ನೀವು ಅಲ್ಲಿ ಹೋಗಿ ಕೂತೀರಿ ಸೋಫಾ ಮೇಲೆ.
ಸರಿ ಆಯಿತು, ಹಾಕೊಂಡು ಬಾ. ನಾಷ್ಟಕ್ಕೆ ಏನು ಮಾಡ್ತೀವಿ ಇವತ್ತು?
ಇವತ್ತೇನ್ರಿ ಶನಿವಾರ ಐತಿ, ಸಂತಿ ಬೇರೆ, ಅದಕ್ಕೆ ಈಗ ಮತ್ತು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಸಂತಿಗೆ ಬೇರೆ ಹೋಗಬೇಕು. ಮತ್ತು ಮಕ್ಕಳು ಬೇರೆ ಕಾಲೇಜಸ್ ಲಘು ಹೋಗ್ತಾರ ನೋಡಿ, ಇನ್ನೂ ಮಲ್ಕೊಂಡಾರು. ಅದಕ್ಕಾಗಿ ನಾನು ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿಬಿಡ್ತೇನೆ ರೀ. ಈಗ ಉಪ್ಪಿಟ್ಟು ತಿನ್ರಿ, ಮಧ್ಯಾಹ್ನ ಬೇಳೆ ಸಾರು ಅನ್ನ ಮಾಡ್ತೇನೆ.
ಆತು ತಗೋಲೆ ಗಿರಿಜಿ, ಬಡನ ಒಂದು ಸ್ವಲ್ಪ ನನಗೆ ಒಂದು ಕಪ್ ಬಿಸಿ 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 ನಿನ್ನ ಕೈಯಾರ ಚಹಾ ಕುಡ್ನಿ ಅಂದ್ರೆ ನನ್ನ ಮೂಡೆಲ್ಲ ಫ್ರೆಶ್ ಆಕತಿ. ಓ, ನಿನ್ನ ಕೈಯಾರ ಚಹಾ, ನಿನ್ನ ಬೆಳಿಗ್ಗೆ ಎದ್ಕೊಳ್ಳೆ ನಿನ್ನ ಮುಖ ನೋಡ್ದ ನನಗಿರೋಕ್ಕಾಗಲ್ಲ. ಎಷ್ಟು ನೋಡಿರು ಎಷ್ಟು ಅಷ್ಟೆಲ್ಲ ನೋಡ್ಬೇಕಾ ಅಂತ ಅನಿಸ್ತೈತೆ ನೋಡು. ಅಷ್ಟು ಸುಂದರವಾಗಿದೆಯಾ ನೋಡ ನನ್ನ ಕೆಂಪಿ. ಆಹಾ, ಈ ಕೆನ್ನೆ ನೋಡು, ಹಾಗೆ ಹಿಂಡ್ತಾನೆ ಇರಬೇಕು ಅನ್ಸುತ್ತೆ.
ಏನ್ರಿ ಈ ವಯಸ್ಸಲ್ಲಿ ಹುಡುಕಾಟ? ಬಿಡಿ ಕೈನ. ಅಲ್ಲ, ಈ ಮಕ್ಕಳು ಮದುವೆ ವಯಸ್ಸಿಗೆ ಬಂದ್ರು, ನಿಮಗೇನು ಏನು ಇದೇ ಇಲ್ಲ, ನಾಚಿಕೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ದೀರಾ? ಹಾಂ, ದಸಕ್ನ ಮಕ್ಕಳು ಒಳಗೆ ಬಂದ್ರೆ ಏನು ಮಾಡ್ತೀರಾ? ಬಿಡಿ.
ಅಯ್ಯೋ ನನ್ನ ಬಂಗಾರ, ಹಾಂ ಮಕ್ಳಿಗೂ ಅರ್ಥ ಆಗುತ್ತೆ ತಗೋ, ಅಪ್ಪ ಅಮ್ಮ ಹ್ಞೂ ರೊಮ್ಯಾನ್ಸ್ ಮಾಡ್ತಾ ಇದ್ದಾರೆ, ನಾವು ದೂರ ಇರಬೇಕು ಅಂತ.
ಏನ್ರಿ ನೀವು ಮಕ್ಕಳ ಮುಂದೆ ಎಲ್ಲ ಈ ಥರ? ಸರಿ ಬಿಡಿಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಚಿನ್ನ ಬಾಳಲ್ಲಿ ರಾತ್ರಿ ಬರದು ಇನ್ನೆಂದು ಕನಸೊಂದು ಶುರುವಾಗಿದೆ.
ಛೀ ಹೋಗಿಪ್ಪ.
ಏ ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಅಯ್ಯೋ ಬಾಲೆ ಗಿರ್ಜಿ, ಚಹಾ ಕೊಡ್ಬಾ ನನಗೂ. ಹ್ಞೂ ನಾನು ಗಿರ್ಜಿ ಕುಡಿದ್ಬಿಟ್ಟಿರೋ ಚಾನ ಐತಿ, ಅವಳು ಕುಡಿದ್ಬಿಟ್ಟಿರೋದು ಏನಾಗುತ್ತೆ? ನಾನೇ ಕುಡಿತೀನಿ.
ರೀ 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 ಹಿಂಜಲ ಕುಡಿಬೇಡ್ರಿ. ಚೀ ಚೀ ಚೀ, ಬೆಳಗ್ಗೆ ಎದ್ದ ತಕ್ಷಣ ಒಬ್ರು ಹಿಂಜಲ ಒಬ್ರು ಕುಡಿಬಾರ್ದು. ಅವ್ರ ಬಾಯಲ್ಲಿರೋ ಕೀಟಾಣುಗಳು ಇನ್ನೊಬ್ರ ಬಾಯಿಗೆ ಹೋಗ್ತವೆ. ಬೇಡ ಬೇಡ ರೀ, ಕುಡಿಬೇಡಿ. ನಿಮ್ಗೆ ಬಿಸಿ ಬಿಸಿ ಬೇರೆ ಚಾ ಮಾಡ್ಕೊಡ್ತೀನಿ, ಹೋಗಿ.
ನಾನು ಕುಡಿಯಲ್ಲ ಕಣೆ, ಸುಮ್ಮನೆ ಡವ್ ಮಾಡಿದೆ ನೀನು ಬಂದು ಕೊಡಲಿ ಅಂತ. ನಾನು ಹೋಗಲ್ಲಿ ಕೂತಿರ್ತೇನೆ, ಬೇಗ ಕೊಡು. ನನ್ನ ಮಗಳು ಸೀತಾ ಎದ್ಲಾ?
ರೀ, ಮಕ್ಕಳಲ್ಲಿ ಭೇದ ಭಾವ ಮಾಡಬೇಡಿ. ನಿಮ್ಮ ಮಗಳು ಲಕ್ಷ್ಮಿನೂ ಕೂಡ.
ಹ್ಞೂ ಹೋಗು, ಸೀತಾ ನೆಬ್ಸು, ಅವಳನ್ನ ಬಿಟ್ಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬೇಕು.
ಅಲ್ರಿ, ಸೀತಾನ ಒಬ್ಬಳನ್ನೇ ಕಳಿಸಿ ನೀವು ಗಾಡಿ ಮೇಲೆ ಕರ್ಕೊಂಡು ಹೋಗ್ತೀರಾ, ಲಕ್ಷ್ಮಿ ನಡ್ಕೊಂತ ಹೋಗೋದಾ? ಯಾಕ್ರಿ, ಇಬ್ರು ನಮ್ಮ ಮಕ್ಕಳೇ ಅಲ್ವಾ?
ನೋಡು, ಅವಳು ಬೇಕಾರೆ ಆಟೋ ಕಚ್ಚು, ನನ್ನ ಜೊತೆ ನನಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ. ನನ್ನನ್ನು ಸೀತನಷ್ಟೇ ಕಳಿಸು. ಸೀತನ ನಾನು ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ. ಇಲ್ಲಾಂದರೆ ಹುಡುಗರು ರೋಡಲ್ಲಿ ಚುಡಾಯಿಸ್ತಾರೆ. ಅವಳನ್ನ ಯಾರು ಚುಡಾಯಿಸ್ತಾರೆ? ಅವಳನ್ನ ತಿರುಗಿ ನೋಡಲ್ಲ. ಹೋಗೋಗು, ಶನಳದಿ, ನಂಗೆ ಚಾ ತಂದು ಕೊಡು.
ಈಗಲೇ ಇವರು ಹುಟ್ಟಾಗಿಂದ ನನ್ನ ಲಕ್ಷ್ಮಿನ ಹೀಗೆ ಕಾಡ್ತಾ ಇದ್ದಾರೆ. ಅಲ್ಲ, ನನ್ನ ಮೇಲೆ ಎಷ್ಟೊಂದು ಪ್ರೀತಿ, ನಮ್ಮ ಸೀತಾ ಮೇಲೆ ಎಷ್ಟೊಂದು ಪ್ರೀತಿ, ಆದರೆ ನಮ್ಮ ಲಕ್ಷ್ಮಿ ಮೇಲೆ ಪ್ರೀತಿನೇ ಇಲ್ಲ. ಯಾಕೆ ಹೀಗೆ ಮಾಡ್ತಾರೋ ಏನು? ಅಲ್ಲ, ಅಂದವಾಗಿರೋ ಮಕ್ಕಳಷ್ಟೇ ಬೇಕಾ? ಹ್ಞೂ, ಕಪ್ಪಗಿರೋ ಮಕ್ಕಳು ಬೇಡವಾ? ಕಪ್ಪಗಿರೋ ಮಕ್ಕಳೇ ಮಹಾಲಕ್ಷ್ಮಿ ಇದ್ದಾಗೆ. ಅವಳ ಮೇಲೆ ಕಣ್ಣು ಯಾರ್ದು ಬಿದ್ದಿರಲ್ಲ, ಅವಳೇ ತಾನೇ ಮಹಾಲಕ್ಷ್ಮಿ.
ಆಹಾ, ನಿನ್ನ ಕೈಯಾರ ಚಹಾ ಕುಡಿಯಾಕತ್ರ ಏನೋ ಒಂಥರ ನೆಮ್ಮದಿ ಕಣ್ಲೆ.
ಅಮ್ಮ ಲಕ್ಷ್ಮಿ, ಸೀತಾ. ಅಮ್ಮ ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಮಗಳೇ. ಹೀಗಿದ್ಯಾ? ಸೀತಾ ಹೇಳಿಲ್ವಾ? ಇಲ್ಲ ಅಮ್ಮ. ಅಪ್ಪ ಗುಡ್ ಮಾರ್ನಿಂಗ್.
ಹ್ಞೂ ಹ್ಞೂ
ಅಪ್ಪ, ಅದು ಇವತ್ತು ಕಾಲೇಜ್ಗೆ ಬೇಗ ಹೋಗಬೇಕು, ನನ್ನ ಸೀತನ್ ಜೋಡಿ ಕರ್ಕೊಂಡು ಹೋಗ್ತೀಯಾ?
ಆಗಲ್ಲ, ಅಲ್ಲಿ ಆಟೋಗೆ ದುಡ್ಡು ಕೊಟ್ಟಿರ್ತೀನಿ ನಿಮ್ಮ ಅಮ್ಮನ ಕೈಯಲ್ಲಿ, ಹೋಗಿ ಇಸ್ಕೊಂಡು ಹೋಗು. ನನಗೆ ಬಿಡಕ್ಕೆ ಅದು ಕೆಲಸ ಭಾಳ ಐತೆ.
ಸರಿ ಅಪ್ಪ. ಅಮ್ಮ ಲಕ್ಷ್ಮಿ ಬಾಯ್ಲಿ, ಏನು ಚಿಂತೆ ಮಾಡಬೇಡ ಮಗಳೇ. ಹ್ಞೂ, ನಿನಗೆ ನಾನು ದುಡ್ಡು ಕೊಡ್ತೀನಿ, ನೀನು ಆಟೋದಲ್ಲೇ ಆರಾಮಾಗಿ ಹೋಗು, ಒಬ್ಳೆ ರಾಣಿಗತೆ ಕೂತ್ಕೊಂಡು, ಸರಿನಾ? ಅಲ್ಲ, ಕಾಲೇಜ್ಗೆ ಹೋಗ್ಬಾ. ಇನ್ನೇನು ಕಾಲೇಜ್ ಮುಗಿತಾ ಬಂತಲ್ವಾ, ಇವತ್ತೇ ಎಕ್ಸಾಮ್ದು ರಿಸಲ್ಟ್ ತಿಳಿಸ್ತಾರಲ್ವಾ? ಇಲ್ಲ ಅಮ್ಮ, ಇವತ್ತೊಂದು ದಿನ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದಾರೆ, ಅದಕ್ಕೆ ಒಯ್ಬೇಕಿತ್ತು. ಅಪ್ಪನ ಕೇಳಿದೆ ಅಷ್ಟೇ. ಯಾಕಂದರೆ ಆಟೋಲ್ಲಿ ಹಿಡ್ಕೊಂಡು ಹೋಗೋಷ್ಟರಲ್ಲಿ ಕೈ ನೋವು ಬರುತ್ತಮ್ಮ, ಅದಕ್ಕೆ ಕೇಳಿದ್ದು. ಅಪ್ಪ ಗುಡ್ ಮಾರ್ನಿಂಗ್. ಅಪ್ಪ
ಗುಡ್ ಮಾರ್ನಿಂಗ್ ಮಗಳೇ, ಬಾಲಿಮ್ಮ.
ಅಪ್ಪ, ಇವತ್ತು ಕಾಲೇಜ್ಗೆ ಬೇಗ ಹೋಗಬೇಕು, ನನ್ನೊಂದು ಸ್ವಲ್ಪ ಬಿಡ್ತೀಯಾ?
ಅಯ್ಯೋ ಮಗಳೇ, ನಿನ್ನ ಬಿಡದೆ ನನಗೇನು ಬೇರೆ ಕೆಲಸ? ಆಯಿತು ಬಿಡ್ತೀನಿ. ಹ್ಞೂ
ನೀನೇನು ಚಿಂತೆ ಮಾಡಬೇಡ, ನಿನಗೆ ನಾನು ಅಲ್ಲಿ ಕ್ಯಾಂಟೀನ್ ಹೋಗಿ ಏನಾದರೂ ತಿನ್ನೋಕ್ಕೆ ದುಡ್ಡು ಕೊಡ್ತೀನಿ. ಆಟೋಲ್ಲಿ ಹೋಗಮ್ಮ, ಚಿಂತೆ ಮಾಡಬೇಡ. ಇನ್ನೇನು ಕಾಲೇಜ್ ಮುಗಿತಾ ಬಂತಲ್ವಾ, ಇದೇನು ನಿಮ್ಮ ಅಪ್ಪಂದು ಇದ್ದಿದ್ದೆ ಅಲ್ವಾ, ನಿಂಗೆ ಗೊತ್ತಿಲ್ವಾ? ಅಪ್ಪ ಅಪ್ಪ ಇವತ್ತು ಲಕ್ಷ್ಮಿ ಅಕ್ಕನೂ ನಮ್ಮ ಜೊತೆ ಕರ್ಕೊಂಡು ಹೋಗೋಣ. ಪಾಪ ಅವಳು ರಾತ್ರಿ ಎಲ್ಲ ಕೂತ್ಕೊಂಡು ಪ್ರಾಜೆಕ್ಟ್ ವರ್ಕ್ ಮಾಡಿದಾಳೆ. ಅವಳು ನಮ್ಮ ಜೊತೆ ಕರ್ಕೊಂಡು ಹೋದ್ರೆ ಅವಳು ಪಾಪ ನಮ್ಮ ಜೊತೆ ಆ ಪ್ರಾಜೆಕ್ಟ್ ವರ್ಕ್ ಎಲ್ಲ ಹಿಡ್ಕೊಂಡು ಬರಬೇಕಲ್ಲ, ಅವಳಿಗೆಲ್ಲ ಸುಸ್ತಾಗುತ್ತಪ್ಪ ಆಟೋ ಹಿಡ್ಕೊಂಡು ಹೋಗಿ, ಅದಕ್ಕೆ ಅವಳು ನಮ್ಮ ಜೊತೆ ಕರ್ಕೊಂಡು ಹೋಗೋಣ.
ಬೇಡಮ್ಮ, ಅದನ್ನೆಲ್ಲ ಹಿಡ್ಕೊಂಡು ಅವಳಿಗೆ ಬೈಕ್ ಮೇಲೆ ಕುಂದ್ರಕ್ಕೆ ಬರಲ್ಲ. ಅವಳು ಆಟೋದಲ್ಲೇ ಹೋಗಲಿ, ಅದನ್ನೆಲ್ಲ ಹಿಡ್ಕೊಂಡು. ನಾನು ಹೇಳಿದ್ದೇನೆ ಅವಳಿಗೆ, ಹ್ಞೂ ನೀನು ನನ್ನ ಜೊತೆ ಬೈಕ್ ಮೇಲೆ ಬಾ, ಇಬ್ಬರು ಸುತ್ತಾಡಿಕೊಂಡು ನಿನಗೆ ಅಲ್ಲಿ ಏನಾದರೂ ಅಂಗಡೀಲಿ ಕೊಡಿಸಿ, ಹಾಗೆ ನಿಂಗೆ ಕ್ಯಾಂಟೀನಲ್ಲಿ ತಿನ್ನೋಕೆ ದುಡ್ಡು ಕೊಟ್ಟು ನಿಂಗೆ ಪಾಕೆಟ್ ಮನಿ ಕೊಡ್ತೀನಿ, ನಡಿ.
Thank you so much ಅಪ್ಪ, ಲವ್ you.
Love you ಮಗಳೇ, ನನ್ನ ಬಂಗಾರ ನೀ, ನನ್ನ ಮನೆ ಮಹಾಲಕ್ಷ್ಮಿನಿ. ನಿನಗೆ ಮಹಾಲಕ್ಷ್ಮಿ ಅಂತ ಇಡೋದು ಬದಲಿ ನಿನಗೆ ಸೀತಾ ಅಂತ ಇಟ್ಲು ಅಮ್ಮ, ಅವಳಿಗೆ ಮಹಾಲಕ್ಷ್ಮಿ ಅಂತ ಇಟ್ಬಿಟ್ಟವಳು. ಅವಳ ಹೆಸರು ಎತ್ತಕ್ಕೂ ನಂಗೆ ಆಗಲ್ಲ.
ಅಪ್ಪ, ಅಕ್ಕನಿಗೆ ಹಂಗೆ ಅನ್ಬೇಡ, ನಂಗೆ ಅಕ್ಕ ಅಂದರೆ ಭಾಳ ಇಷ್ಟ ಅಲ್ವಾ ಅಕ್ಕ? ಹಾಂ ಹ್ಞೂ ಸೀತಾ, ನನ್ನ ಮುದ್ದು ಅಕ್ಕ ಇವಳು. ಇವಳಂದ್ರೆ ನಂಗೆ ಪಂಚ ಪ್ರಾಣ ಗೊತ್ತಾ ಅಪ್ಪ? ನಾನು ಇವಳು ಒಂದು ಕ್ಷಣನೂ ಬಿಟ್ಟಿರಲ್ಲ. ಹ್ಞೂ, ನಮ್ಮ ಮದುವೆಯಾಗಿ ಹೋದರೆ ಇಬ್ಬರು ಒಂದೇ ಗಂಡನ ಮನೆಗೆ ಹೋಗಬೇಕು. ಅಯ್ಯೋ ನನ್ನ ಮುದ್ದು ಮಕ್ಕಳ, ನಿಮ್ಮ ಅಪ್ಪನಿಗೆ ತಿಳಿಯಿದ್ದು ನಿಮಗೆ ತಿಳಿಯುತ್ತಲ್ಲ, ಅಷ್ಟೇ ಸಾಕು, ಅಷ್ಟೇ ಸಾಕು ನನ್ನ ಮಕ್ಕಳ. ನೀವಿಬ್ರು ಹೀಗೆ ಜೊತೆ ಜೊತೆಯಾಗಿ ಸುಖವಾಗಿ ನೂರು ವರ್ಷ ಬಾಳಿ, ಅದೇ ನನ್ನ ಆಶೀರ್ವಾದ ನಿಮಗೆ. ಅಮ್ಮ, ನಾವು ಹುಟ್ಟಿದ್ದು ಇಬ್ರು ಒಮ್ಮೆನೆ, ಸಾಯೋದು ಇಬ್ರು ಒಮ್ಮೆನೆ. ಅಕ್ಕ ನಾನು ಇಬ್ರು ಜೊತೆಯಾಗಿ ಇರ್ತೀವಿ, ಒಂದೇ ಮನೇಲಿ ಗಂಡನ ಮನೆಗೆ ಹೋಗ್ತೀವಿ, ಒಂದೇ ಸತ ಜೀವ ಬಿಡ್ತೀವಿ. ನನಗೆ ಅಕ್ಕ ಅಂದರೆ ಅಷ್ಟು ಪ್ರಾಣ ಅಮ್ಮ. ಬಿಡ್ತಾ ಬಿಡ್ತಾ ಅಮ್ಮ, ಬಿಡ್ತಾನು. ನಿಮ್ಮ ಸಂತೋಷ ನೋಡಿ ನನ್ನ ಕಣ್ ತುಂಬಂತು ಮಗಳೇ. ನಿಮಗೆ ತಿಳಿಯೋದು ನಿಮ್ಮ ಅಪ್ಪನ ತಿಳಿದಿದ್ರೆ ನಮ್ಮ ಸಂಸಾರ ಆನಂದ ಸಾಗರ ಆಗಿರೋದು.
ಅದೇಗೆ ಆನಂದ ಸಾಗರ ಆಗುತ್ತೆ? ಇವಳೊಬ್ಳು ಮನೆಗೆ ದರಿದ್ರವಾಗಿ ಕರಿ ಲಕ್ಷ್ಮಿ ಹುಟ್ಟುಬಿಟ್ಟಿದ್ದಾಳಲ್ಲ, ಇವಳಿಂದಾನೇ ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ಹೋಗ್ತಾ ಇರೋದು. ಇವಳು ಹುಟ್ಟಿದ ತಕ್ಷಣ ನನ್ನ ಮನೆಗೆ ಸಾಲ ಸಮುದು ಎಲ್ಲ ಆಯಿತು. ಹ್ಞೂ ಅದಕ್ಕೆ ನನ್ನ ಮಗಳು ನನಗೆ ಸೀತಾ ಒಬ್ಬಳೇ, ಇವಳಲ್ಲ. ಇವಳು ಸುಮ್ಮನೆ ನಿನಗೆ ಮಗಳು ಅಷ್ಟೇ. ಏನೋ ಇವಳು ಹುಟ್ಟಿಗೆ ನಾನು ಕಾರಣ ಆಗಿದ್ದೀನಿ ಅನ್ನೋದಕ್ಕೆ ಸುಮ್ಮನೆ ಇರ್ತೀನಿ ಅಷ್ಟೇ.
ರೀ, ಯಾಕ್ರಿ ಈಗ ಮಾತಾಡ್ತೀರಾ? ಇಬ್ರು ನಮ್ಮ ಮಕ್ಕಳೇ ತಾನೇ. ನೀವೇ ಈ ಮಕ್ಕಳಿಗೆ ಹುಟ್ಟಿಗೆ ಕಾರಣ ಅನ್ನೋದು ಗೊತ್ತಿದ್ದನು ಯಾಕೆ ಚುಚ್ಚಿ ಚುಚ್ಚಿ ಮಾತಾಡ್ತೀರಾ? ಅವಳು ಕಪ್ಪಗಿದ್ದಾಳೆ ಅನ್ನೋ ಕಾರಣಕ್ಕೆ ಯಾಕೆ ಈ ರೀತಿ ಚುಚ್ತಾ ಇದ್ದೀರಾ? ಅವಳೇನು ಬೇರೆದವ್ರ ಬಣ್ಣ ಹೊತ್ತಿದ್ದಾಳೆ ಏನು? ನಿಮ್ಮಮ್ಮನೇ ತಾನೇ ಕರಿಕಾಗಿ ಇದ್ದಂಗಿದ್ಲು. ಅವಳು ಬಣ್ಣನೇ ಹೊತ್ತಿದ್ದಾಳೆ. ನೀವು ಕೆಂಪಿಗಿದ್ದೀರಾ, ನಾನು ಕೆಂಪಿಗಿದ್ದೀನಿ. ಆದರೆ ನನ್ನ ಮಗಳು ನಿಮ್ಮಮ್ಮನ ಬಣ್ಣ ಹೊತ್ತು ಬಂದಿದ್ದಾಳೆ. ನಿಮ್ಮಮ್ಮ ಕರಿಕಾಗಿ ಇದ್ದಾಗ ನೀವೇನು ಮಾಡ್ತಾ ಇದ್ರಿ? ನನ್ನ ಮಗಳಿಗೆ ಅಂತ ಇದ್ದೀರಲ್ಲ, ಇದೇ ತಾನೇ ನನ್ನ ಮಗಳು. ಏನಾದರೂ ನನ್ನ ಮಗಳ ವಿಷಯಕ್ಕೆ ಬಂದರೆ ನಾನು ನನ್ನ ಮಗಳ ಕರ್ಕೊಂಡು ಮನೆ ಬಿಟ್ಟು ಹೋಗ್ತೀನಿ. ನಿಮ್ಮ ಮಗಳ ಸೀತಾನ ಕರ್ಕೊಂಡು ಇದೇ ಮನೇಲಿ ಇದ್ದೀರಿ.
ಹ್ಞೂ ಇದೊಂದು ಹೇಳಿದ್ರೆ ಅಂಜಿಕೆ ಆಗ್ತೀವಿ, ಏನಾದರೂ ಮಾಡ್ಕೊಂಡು ಹಾಳಾಗೋಗು. ಅಮ್ಮ ಸೀತಾ, ಬೇಗ ರೆಡಿ ಆಗಮ್ಮ, ನಾನು ನಿನ್ನ ಬಿಟ್ಟು ಬರ್ತೀನಿ.
ಇಲ್ಲಪ್ಪ, ನಾನು ಅಕ್ಕನ ಜೊತೆ ಆಟೋದಲ್ಲೇ ಹೋಗ್ತೀನಿ, ನೀನು ಹೋಗು.
ಸರಿ, ಏನಾದರೂ ಮಾಡ್ಕೊಂಡು ಹೋಗಿ.
ಅಕ್ಕ ಅಳ್ಬೇಡ ಅಕ್ಕ, ನೀನು ಅಳಕತ್ರೆ ನನಗೂ ಅಳು ಬರುತ್ತೆ. ಅಕ್ಕ ಅಳ್ಬೇಡ ಪ್ಲೀಸ್, ಕಣ್ಣೀರು ಒರೆಸ್ಕೊ. ನೀನು ಈಗ ಹುಟ್ಟಿದೆ ಅಂದರೆ ಆ ದೇವರು ನಿನಗೆ ಎಲ್ಲ ಒಳ್ಳೇದು ಮಾಡೋಕೆ ಇರುತ್ತೆ. ನೀನೇನು ತಪ್ಪು ತಿಳ್ಕೊಬೇಡ. ಅಪ್ಪ ಹಾಗೆ ಅವನಿಗೆ ಒಳ್ಳೆ ಬುದ್ಧಿ ಬಂದಾಗ ನಿನ್ನ ಬಗ್ಗೆ ಅರ್ಥ ಆಗುತ್ತೆ ಅಕ್ಕ, ನೀನು ಎಷ್ಟು ಒಳ್ಳೆಯವಳು ಅಂತ ಅರ್ಥ ಆಗುತ್ತೆ. ಅಕ್ಕ ನಿಂತ್ಕೊಳಕ್ಕ, ಬೇಗ ಕಾಲೇಜ್ಗೆ ಹೋಗೋಣ ಬಾರಕ್ಕ. ಅಮ್ಮ ಅಪ್ಪ ದಿನ ಅಕ್ಕನ ಚುಚ್ಚಿ ಚುಚ್ಚಿ ಮಾತಾಡ್ತಾನೆ. ಯಾಕಮ್ಮ ನನ್ನನ್ನ ಬೆಳಗ್ಗೆ ಹೆತ್ತು ಅವಳನ್ನ ಕರಗೆ ಹೆತ್ತಿದೀಯಾ? ಇಲ್ಲ ನನ್ನ ಕರಗೆ ಇರಬೇಕು ತಾನೆ. ಅಕ್ಕ ಎಷ್ಟು ನೋವು ಅನ್ಭವಿಸ್ತಾ ಇದ್ದಾಳೆ. ಹೋಗ್ತೀನಿ ನಾನು ಅಕ್ಕನ ಸಮಾಧಾನ ಮಾಡ್ತೀನಿ. ನಮಗೆ ಟಿಫನು ಬೇಡ ಏನೂ ಬೇಡ. ನನ್ನ ಗಂಡಂದು ಅತಿ ಆಯ್ತು. ನನ್ನ ಮಗಳಿಗೆ ಇರ್ಲಿ ಇರ್ಲಿ ಅಂತ ಇಷ್ಟು ದಿನ ಆಯ್ತು ನಾನು ಸಹಿಸ್ಕೊಂಡು ಹೋಗಕತ್ತೆ. ಇವ್ರದ್ದು ಅತಿ ರೇಖಕ್ಕೆ ಹೋಗ್ತಾ ಇದೆ. ಮಗಳು ಮದುವೆ ವಯಸ್ಸಿಗೆ ಬಂದು ಅವಳಿಗೆ ಕರಿ ಕರಿ ಅಂದ್ರೆ ಸಿಟ್ಟು ಬರಲ್ವಾ? ಈ ರೀತಿ ಮಾತಾಡ್ತಾರಲ್ಲ ಇವರು. ಅವಳು ಕೃಷ್ಣ ಸುಂದರಿ, ನಮ್ಮ ಶ್ರೀಕೃಷ್ಣನು ಕರಗೆನೇ ಇರೋದು, ಅದಕ್ಕೆ ಅವಳು ಕೃಷ್ಣ, ಶ್ರೀಕೃಷ್ಣ ನನ್ನ ಮಗಳು. ಆದ್ರೆ ಇವಳು ಇವರು ಅವಳಿಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ತಮ್ಮ ಅಮ್ಮನ ಗತೆನೇ ತಮ್ಮ ಮಗಳಿದ್ದಾಳೆ, ಅದು ಅರ್ಥ ಆಗ್ತಾ ಇಲ್ಲ ಇವರಿಗೆ. ತನ್ನ ತಾಯಿ ಕರಗಿರ್ಬೋದು, ಮಗಳು ಕರಗಿರ್ಬಾರ್ದಂತೆ. ಅಂದ್ರೆ ಇವ್ರದ್ದು ಘನತೆ ಗೌರವ ಎಲ್ಲ ಕಮ್ಮಿ ಆಗ್ಬಿಡುತ್ತೆ. ಛೀ, ಇಂಥ ತಂದೆ ನಾನು ಎಲ್ಲೂ ನೋಡಿಲ್ಲ. ನಮ್ಮ ಸಂಸಾರ ಎಲ್ಲ ಚೆನ್ನಾಗಿದೆ, ಆದ್ರೆ ಇವರು ಕರಗಿದ್ದಾಳೆ ಅನ್ನೋ ಕಾರಣಕ್ಕೆ ಅವಳು ಒಳ್ಳೆ ದ್ವೇಷಿಸ್ತಾರಲ್ಲ, ಅದೇ ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಹಾಯ್ ಫ್ರೆಂಡ್ಸ್, ಇವತ್ತಿನ ಕತೆ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕಪ್ಪು ಬಿಳಿ ಅನ್ನೋದು ನಮ್ಮ ಮನಸ್ಸಿನಲ್ಲಿ ಇರಬೇಕು. ಕಪ್ಪು ಅನ್ನೋದು ಕಮಲದ ಹಾಗೆ, ಬಿಳಿ ಅನ್ನೋದು ಬಿಳಿ ಹಾಳೆ ಹಾಗೆ, ಹಾಳೆ ಹಾಗೆ ಹರಿದು ಹೋಗುತ್ತೆ. ಆದರೆ ಕಪ್ಪು ಬಣ್ಣ ಕಮಲ ಹೂವು ಅರಳ್ತಾನೆ ಇರುತ್ತೆ. ಅದಕ್ಕೆ ನಾನು ಹೇಳೋದು ಕಪ್ಪು ಕಮಲದ ಹಾಗೆ. ಶ್ರೀಕೃಷ್ಣ ಪರಮಾತ್ಮನು ಕಪ್ಪು ತಾನೆ, ಹಾಗೆ ಕಪ್ಪು ಬಣ್ಣನು ಎಲ್ಲರಿಗೂ ಒಳ್ಳೆಯದು. ಕಪ್ಪು ಮಕ್ಕಳು ಹೆಣ್ಣು ಮಕ್ಕಳಿಗೆ ಹೀಯಾಳಿಸದೆ ಅವರನ್ನು ಗೌರವಿಸಿ ಅಂತ ಹೇಳ್ತಾ, ಇದು ಈ ವಿಡಿಯೋದಲ್ಲಿ ಇರುವ ಕತೆ ಕೇವಲ ಕಾಲ್ಪನಿಕ. ನಾನೇ ಕ್ರಿಯೇಟ್ ಮಾಡಿ ಈ ಕಥೆನ ಮಾಡ್ತಾ ಇರೋದು. ಈ ಕತೆ ಯಾವ ವ್ಯಕ್ತಿಗಾಗಲಿ, ಯಾವ ಕತೆಗಾಗಲಿ, ಯಾರ ಸಂಬಂಧದ ಬಗ್ಗೆ ಆಗಲಿ ಅಲ್ಲ, ಇದು ಕೇವಲ ಕಾಲ್ಪನಿಕ ಮಾತ್ರ. ಸುಮ್ಮನೆ ನಿಮಗೆ ಮನೋರಂಜನೆಗೋಸ್ಕರ ನಾನು ಈ ಕಥೆನ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you so much. ಮತ್ತೆ ನಾಳೆ ಸಿಗ್ತೀನಿ. ಬಾಯ್ ಬಾಯ್.